Hi friends, ನಮಸ್ತೆ. Welcome back to my YouTube channel Arogyada aduge ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಸಿಂಪಲ್ ಆಗಿರುವಂತಹ ಸ್ವೀಟ್ ರೆಸಿಪಿ ಜೊತೆಲಿ ಬಂದಿದ್ದೀನಿ. ಹಾಗೆಯೇ ಇದನ್ನು ನಾವು ಒಂದು ಐದಾರು ನಿಮಿಷದಲ್ಲೇ ಮಾಡ್ಕೊಳ್ಬೋದು. ಹಾಗೆ ಇದಕ್ಕೆ ಕೇವಲ ಪದಾರ್ಥಗಳು ಬೇಕಾಗಿರೋದು ಮೂರೇ ಮೂರು. ತುಂಬಾ ಸುಲಭ, ಹಾಗೆಯೇ ತುಂಬಾ ರುಚಿ. ನೋಡೋದಕ್ಕೆ ಜಿಲೇಬಿ ಥರನೇ ಇದೆ, ಆದರೆ ಇದು ಜಿಲೇಬಿ ಅಲ್ಲ. ಇದನ್ನು ನಾವು ತೆಂಗೊಳಲು ಅಂತ ಕರಿತೀವಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮುಕ್ಕಾಲು ಕಪ್ಪು ಉದ್ದಿನ ಕಾಳನ್ನ ಇವಾಗ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಉದ್ದಿನ ಬೇಳೆ ಕೂಡ ಬಳಸ್ಕೊಳ್ಬೋದು, ಅಥವಾ ನೀವಿಲ್ಲಿ ಮುಕ್ಕಾಲು ಕಪ್ಪು ಬದಲಾಗಿ ನೀವಿಲ್ಲಿ ಅಂದರೆ ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡ್ತೀನಿ ಅಂದರೆ ನೀವಿಲ್ಲಿ ಅರ್ಧ ಕಪ್ ಕೂಡ ಬಳಸ್ಕೊಳ್ಬೋದು. ಹಾಗೆ ಅರ್ಧ ಕಪ್ಗೆ ನೀವಿಲ್ಲಿ ಒಂದು ಟೇಬಲ್ ಸ್ಪೂನ್ ಅಕ್ಕಿ ಸೇರಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ನೋಡಿ ಒಂದು ಮುಕ್ಕಾಲು ಕಪ್ಪು ತೊಗೊಂಡಿರೋದ್ರಿಂದ ಎರಡು ಸ್ಪೂನು ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀವಲ್ವ, ಆ ಅಕ್ಕಿನ ಸೇರಿಸ್ಕೊಂಡಿದ್ದೀನಿ. ಇದನ್ನು ಒಂದು ಎರಡು ಬಾರಿ ನಾವು ಇದನ್ನು ಸ್ವಚ್ಛವಾಗಿ ತೊಳೆದು ಇದನ್ನು ನಾನು ಒಂದು ಎರಡರಿಂದ ಮೂರು ಅವರು ನೆನೆಸಿ ಇಟ್ಟಿದ್ದೀನಿ. ನಂತರ ನಾನಿಲ್ಲಿ ಒಂದು ಅರ್ಧ ಕಪ್ಪು ನಾನಿಲ್ಲಿ ಸಕ್ಕರೆನ ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಫ್ಲೇವರ್ಗೆ ಒಂದು ಏಲಕ್ಕಿನ ಹಾಕ್ಕೊಂಡು ಇದನ್ನು ಈ ಥರ ಫೈನ್ ಪೌಡರ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಒಂದು ಬೌಲಿಗೆ ಇವಾಗ ಎತ್ತಿಟ್ಕೊಳ್ತಾ ಇದ್ದೀನಿ. ನೀವು ಈ ಸಕ್ಕರೆ ಬದಲಾಗಿ ನೀವು ಇಲ್ಲಿ ಬೂರ ಸಕ್ಕರೆನೇ ಬಳಸಬೇಕಾಗತ್ತೆ. ಬಟ್ ಮನೆಯಲ್ಲಿ ಇರಲಿಲ್ಲ ಮತ್ತು ಅದನ್ನು ತೊಗೊಂಡು ಬರೋ ಬದಲು ಮನೇಲೇ ನಾವು ಮಾಡೋಣ ಅಂದ್ಬಿಟ್ಟು ನಾನು ರೆಗ್ಯುಲರ್ ಸಕ್ಕರೆನೇ ನಾನಿಲ್ಲಿ ಪೌಡರ್ನ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನೋಡಿ ಇವಾಗ ಇದು ಚೆನ್ನಾಗಿ ನೆಂದಿದೆ ಉದ್ದಿನಬೇಳೆ. ಇದನ್ನು ಇವಾಗ ಮತ್ತೆ ನೀರೆಲ್ಲನೂ ಶೋಧಿಸ್ಕೊಂಡು ಇವಾಗ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ನೋಡಿ ಇದರಲ್ಲಿ ನಾನು ಒಂದು ಅರ್ಧ ಭಾಗ ಅಷ್ಟೇ ನಾನಿಲ್ಲಿ ನೀರನ್ನ ಸೇರಿಸ್ಕೊಳ್ತಾ ಇರೋದು. ಮತ್ತು ಇವಾಗ ನೋಡಿ ಉಳಿದಿದ್ದ ನೀರನ್ನು ಸಹ ಇವಾಗ ಸೇರಿಸ್ಕೊಂಡಿದ್ದೀನಿ. ದೊಡ್ಡ ಗ್ಲಾಸಲ್ಲಿ ನಾನಿಲ್ಲಿ ಅರ್ಧ ಗ್ಲಾಸ್ ನೀರನ್ನ ಸೇರಿಸಿ ಇದನ್ನು ನೋಡಿ ಈ ಥರ ಫೈನ್ ಆಗಿ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವು ಜಾಸ್ತಿ ನೀರು ಹಾಕೋ ಹಾಗಿಲ್ಲ. ನೋಡ್ತಾ ಇದ್ದೀರಾ ಮಿಶ್ರಣ ಯಾವ ರೀತಿ ಬಂದಿದೆ ಅಂತ. ಇದು ಗಟ್ಟಿಯಾಗೇ ಇರಬೇಕು. ಇದು ಅಕಸ್ಮಾತ್ ಏನಾದರೂ ಮತ್ತೆ ಇದು ಸ್ವಲ್ಪ ತೆಳ್ಳಗಾಯಿತು ಅಂದರೆ ನೀವಿಲ್ಲಿ ಒಂದು ಸ್ಪೂನು ನೀವು ಬೇಕಾದರೆ ಅಕ್ಕಿ ಹಿಟ್ಟನ್ನು ನೀವಿಲ್ಲಿ ಸೇರಿಸ್ಕೊಳ್ಬೋದು. ಆದಷ್ಟು ಗಟ್ಟಿನೇ ಇರಲಿ, ತುಂಬ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ತೆಳ್ಳಗೆ ಮಾಡಿಕೊಂಡ್ರೆ ಅದು ರೌಂಡ್ ಶೇಪು ಬರೋದಿಲ್ಲ. ಅದು ನೋಡಿ ಎಷ್ಟು ಗಟ್ಟಿ ಇದೆ ಅಂತ ಅಂದ್ಬಿಟ್ಟು ಈ ಹದದಲ್ಲಿ ನೀವು ಮಿಕ್ಸ್ನ ಮಾಡ್ಕೊಳ್ಳಿ. ನೀರನ್ನ ಆದಷ್ಟು ಸ್ವಲ್ಪ ಸ್ವಲ್ಪನೇ ನೀವು ಇಲ್ಲಿ ಹಾಕ್ಬಿಟ್ಟು ರುಬ್ಕೊಳ್ಬೇಕಾಗತ್ತೆ. ಇವಾಗ ಇದು ರೆಡಿ ಆಗಿದೆ. ನಂತರ ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಕೋನ್ ಕವರ್ನ ಬಳಸ್ತಾ ಇದ್ದೀನಿ. ನೀವು ಬೇಕಾದರೆ ಇಲ್ಲಿ ಯಾವುದಾದ್ರೂ ಪ್ಲಾಸ್ಟಿಕ್ ಕವರ್ ಬಳಸ್ಬೋದು. ಹಾಗೆಯೇ ನೋಡಿ ಇದು ಹೋಲ್ ಕಾಣಿಸ್ತಾ ಇದೆಯಲ್ಲ, ನಾನು ಜಿಲೇಬಿಗಿಂತ ನೆಕ್ಸ್ಟ್ ಸೈಜ್ ಸ್ವಲ್ಪ ದೊಡ್ಡ ಹೋಲ್ ಇರೋದನ್ನೇ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಹಾಲು ಪ್ಯಾಕೆಟ್ ಇರುತ್ತಲ್ವ, ಹಾಲಿನ ಪ್ಯಾಕೆಟ್ನ ನೀವು ಈ ಥರ ಒಂದು ಸ್ವಲ್ಪ ಹೋಲ್ ದಪ್ಪ ಮಾಡಿಕೊಂಡು ಕಟ್ ಮಾಡಿಕೊಂಡು ನೀವು ಮಾಡ್ಕೊಳ್ಬೋದು. ನೋಡಿ ನಾನು ಇದನ್ನು ಇವಾಗ ಸೇರಿಸ್ಕೊಂಡು ಇದನ್ನು ಟೈಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ನಂತರ ಈಗ ನಾನು ಇದನ್ನು ಸ್ವಲ್ಪ ಒಂದು ಎರಡು ಸೌಟಷ್ಟು ಹಾಕ್ಕೊಳ್ಬೇಕಾಗತ್ತೆ. ತುಂಬ ತುಂಬ್ಕೊಳ್ಳೋಕೆ ಹೋಗಬೇಡಿ, ಚೆಲ್ಲೋಗ್ಬಿಡುತ್ತೆ, ಅಂದರೆ ಹಾಕೋದಕ್ಕೆ ಅದು ಸರಿಯಾಗಿ ಬರೋದಿಲ್ಲ.
ಇಷ್ಟೇ ಇವಾಗ ಹಾಕ್ಕೊಳ್ಳೋದು ನಾನು ಒಂದೆರಡು ಸೌಟು. ಹಾಗೆಯೇ ಒಂದು ಸಲ ನೀವು ಚೆಕ್ ಮಾಡ್ಕೊಳ್ಳಿ, ಅಂದರೆ ಬರ್ತಾ ಇದೆಯಾ ಚೆನ್ನಾಗಿ ಅಂತ ಅಂದ್ಬಿಟ್ಟು. ನೋಡಿ, ಈಗ ನಾನು ಈಗ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಯಾವ ಶೇಪಲ್ಲಾದ್ರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಜಿಲೇಬಿ ಶೇಪಲ್ಲೇ ಹಾಕ್ಕೊಳ್ತಾ ಇದ್ದೀನಿ, ಅಥವಾ ನೀವು ಇಲ್ಲಿ ಇನ್ನೂ ಅಂದರೆ ಚಿಕ್ಕ ಚಿಕ್ಕದಾಗೂ ಸಹ ನೀವಿಲ್ಲಿ ಹಾಕ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ, ಸೇಮ್ ಜಿಲೇಬಿ ಥರನೇ ಬರ್ತಾ ಇದೆ. ನೋಡಿ, ನಾವೇನು ಸೌಟ್ ಹಾಕೋದೇ ಬೇಡ, ಅದಾಗೇನೆ ತಂತಾನೇನೆ ಅದು ಬಂದ್ಬಿಡುತ್ತೆ. ನಾನಿಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡಿರೋದು, ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವಿದನ್ನು ಸುಮಾರು ಏನಿಲ್ಲ ಅಂದ್ರೂ ಒಂದು ಮೂರಿಂದ ನಾಲ್ಕು ನಿಮಿಷದವರೆಗೂ ನಾವಿದನ್ನು ಅಂದರೆ ಬ್ರೌನ್ ಕಲರ್ ಬರೋವರೆಗೂ ನಾವಿದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಇದು ಕ್ರಿಸ್ಪಿನಲ್ಲಿ ತಿಂದ್ರೇ ಚೆನ್ನಾಗಿರೋದು. ಹಾಗಾಗಿ ನಾವಿದನ್ನು ಆದಷ್ಟು ಒಂದು ಮೂರಿಂದ ನಾಲ್ಕು ನಿಮಿಷದವರೆಗೂ ಸಹ ನಾವಿದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಕಲರ್ ಇವಾಗ ಚೇಂಜ್ ಆಗ್ತಾ ಇದೆ. ಯಾಕಂದರೆ ನಾವು ಇದನ್ನು ಮೀಡಿಯಮ್ ಫ್ಲೇಮು ಹಾಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಬೇಯಿಸ್ತಾ ಇದ್ದರೆ ಒಳಗಡೆ ಕೂಡ ತುಂಬ ಚೆನ್ನಾಗಿ ಬೇಯುತ್ತೆ ಮತ್ತು ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ನೋಡಿ, ಈಗ ನಾನು ಇದನ್ನು ಶೋಧಿಸ್ಕೊಂಡು ಇದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಉಳಿದಿರೋದನ್ನು ಸಹ ನಾನಿಲ್ಲಿ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಪುನಃ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ನಿಮಗೆ ಇನ್ನೂ ತುಂಬ ಕ್ರಿಸ್ಪಿನೆಸ್ ಬೇಕು ಅಂತ ಅಂದರೆ ನೀವು ಇನ್ನೂ ಕೂಡ ಸ್ವಲ್ಪ ಹೊತ್ತು ನೀವು ಇದನ್ನು ಫ್ರೈ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ, ತುಂಬ ಕ್ರಿಸ್ಪಿ ಇದ್ದಷ್ಟು ಇದು ಇನ್ನೂ ಹೆಚ್ಚಿಗೆ ದಿನ ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಕ್ರಿಸ್ಪಿಯಾಗೇ ಇರುತ್ತೆ. ಯಾವುದೇ ಕಾರಣಕ್ಕೂ ತುಂಬ ನೀವು ಇದನ್ನು ಬೇಗನೆ ತೆಗಿಬೇಡಿ. ಆಮೇಲೆ ಇದು ಮೆತ್ತಗಾಗುತ್ತೆ, ಜಾಸ್ತಿ ದಿನ ನೀವು ಸ್ಟೋರ್ ಮಾಡಿ ಇಡೋದಕ್ಕಾಗಲ್ಲ. ನಾನು ಇದನ್ನು ಸುಮಾರು ಒಂದು ಅರ್ಧ ಗಂಟೆ ಹಾಗೆ ತಣ್ಣಗಾಗೋದಕ್ಕೆ ನಾನು ಹಾಗೆ ಬಿಡ್ತಾ ಇದ್ದೀನಿ. ನಂತರ ನಾನಿಲ್ಲಿ ಸಕ್ಕರೆ ಪುಡಿನ ಮಾಡಿ ಇಟ್ಕೊಂಡಿದ್ನಲ್ವ, ಇದನ್ನು ನಾನು ಎರಡು ಭಾಗಗಳಾಗಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನು ಈ ರೀತಿಯಾಗಿ ನಾವು ಡಿಪ್ ಮಾಡಿ ಈ ಥರ ಮಾಡಿಕೊಂಡು ಈಗ ತೆಗೆದು ಇಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸಕ್ಕರೆ ಪುಡಿ ಬಳಸಿರೋದ್ರಿಂದ ಈ ಮೇಲ್ಗಡೆ ಸ್ವಲ್ಪ ಸಕ್ಕರೆ ಅದು ಕರಗುತ್ತೆ. ಸೊ ನೀವು ಇಲ್ಲಿ ಬೂರಾ ಸಕ್ಕರೆ ಬಳಸಿದ್ರೆ ಅದು ಕರಗೋದಿಲ್ಲ, ಅದು ಹಾಗೆ ಅಂದರೆ ಪೌಡರು ಅದು ನೀವು ಹಾಕಿರೋದು ಹೇಗಿರುತ್ತೋ ಹಾಗೆ ಇರುತ್ತೆ. ಆಮೇಲೆ ಇದು ಕೈಗೆ ಅಂಟುತ್ತೆ, ಅದು ನಿಮಗೆ ಕೈಗೆ ಅಂಟೋದಿಲ್ಲ. ಸಿಕ್ಕಿದ್ರೆ ಬಳಸಿ, ಸಿಗಲಿಲ್ಲ ಅಂತ ಅಂದರೆ ಮನೆಯಲ್ಲಿರೋ ಸಕ್ಕರೆಯಿಂದನೇ ನೀವು ಸುಲಭವಾಗಿ ಇದನ್ನು ತೆಂಗೊಳಲು ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಾ, ತುಂಬಾ ಸಿಂಪಲ್ಲು. ಹಾಗೆಯೇ ನೀವು ಇದನ್ನು ಒಂದು ಎರಡು ಅವರು ನೀವು ಮುಂಚೆನೇ ನೆನೆಸ್ಬಿಟ್ಟು ರುಬ್ಬಿಟ್ಟು ನೀವು ಇದನ್ನು ತಕ್ಷಣಕ್ಕೆ ನೀವು ಇದನ್ನು ಮಾಡ್ಕೊಳ್ಬೋದು. ಒಂದು ಐದಾರು ನಿಮಿಷದಲ್ಲೇ ಆಗ್ಬಿಡುತ್ತೆ ಸ್ನೇಹಿತರೆ, ಏನು ಕಷ್ಟ ಏನಿಲ್ಲ. ಮತ್ತು ಇದನ್ನು ನೀವು ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಏನಾದರೂ ಒಂದು ಸಿಂಪಲ್ ಆಗಿರೋದು ಒಂದು ಸ್ವೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ.
ತುಂಬಾ ಈಸಿ. ಹಾಗೆಯೇ ನಾನಿಲ್ಲಿ ಉದ್ದಿನ ಕಾಳನ್ನ ಬಳಸಿರೋದ್ರಿಂದ ತುಂಬಾ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಹಾಗೆಯೇ ನಾನಿಲ್ಲಿ ಕೊಬ್ಬರಿ ಎಣ್ಣೆಯಲ್ಲಿ ನಾನು ಇದನ್ನು ಫ್ರೈ ಮಾಡ್ಕೊಂಡಿರೋದು ನೋಡ್ತಾ ಇದ್ದೀರಾ. ಇಲ್ಲಿ ಸ್ವಲ್ಪ ಕರಗಿದೆ ಇದು. ನಾನು ಇವಾಗೆಲ್ಲ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ಸರ್ವ್ ಕೂಡ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ರುಚಿಯಾದಂತಹ ತೆಂಗೊಳಲು ಎಷ್ಟು ನಾವು ಈಸಿಯಾಗಿ ಹಾಗೆ ರುಚಿಯಾಗಿ ನಾವು ಮನೇಲಿ ಮಾಡ್ಕೊಳ್ಬೋದು ಅಂತಹ. ಹಾಗೆ ರೆಸಿಪಿನ ನೀವು ಟ್ರೈ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ನ ಮಾಡಿ. ನೋಡಿ, ಇವಾಗ ಮುರಿದು ಸಹ ತೋರಿಸ್ತಾ ಇದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ, ಹಾಗೆಯೇ ತುಂಬಾ ರುಚಿಯಾಗಿರುತ್ತೆ. ತುಂಬ ಸಿಂಪಲಾಗಿ ಕೂಡ ಮಾಡ್ಕೊಳ್ಬೋದು ಈ ರೆಸಿಪಿನ. ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.